ಬಿಗ್ ಬಾಸ್ ಹೌಸ್ ಈಗ ವಿಲ್ಲನ್ ಹೌಸ್ ಆಗಿ ಬದಲಾಗಿದ್ದು, ಈ ನಡುವಲ್ಲೇ ಮನೆಯಲ್ಲಿ ಕೆಲವೊಂದಿಷ್ಟು ಅಚ್ಚರಿಯ ಬೆಳವಣಿಗೆಗಳು ಕೂಡ ನಡೆಯುತ್ತಿವೆ. ಬಿಗ್ ಬಾಸ್ ಮನೆಯಲ್ಲಿ ಬೆಸ್ಟ್ ಫ್ರೆಂಡ್ ಆಗಿದ್ದ ಗಿಲ್ಲಿಯನ್ನೇ ಕಾವ್ಯ ಅವರು ನಾಮಿನೇಟ್ ಮಾಡಿ ಎಲ್ಲರಿಗೂ ಶಾಕ್ ನೀಡಿದ್ದಾರೆ. ಕಾವ್ಯ ಅವರ ನಾಮಿನೇಷನ್ ನಿರ್ಧಾರದಿಂದ ಮನೆಯಲ್ಲಿ ಕೋಲಾಹಲವೇ ಸೃಷ್ಟಿಯಾಗಿದೆ. ಕಾವ್ಯ ಅವರು ರಜತ್ ಹಾಗೂ ಗಿಲ್ಲಿಯನ್ನ ನಾಮಿನೇಟ್ ಮಾಡಿದ್ದಾರೆ. ರಜತ್ ಅವರು ಯಾವಾಗ್ಲೂ ಗಿಲ್ಲಿ ಜೊತೆನೆ ಇರ್ತಾರೆ, ಯಾವಾಗ್ಲೂ ಗಿಲ್ಲಿ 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 ಅಂತ ಗಿಲ್ಲಿ ಜೊತೆನೆ ಇರ್ತಾರೆ, ಯಾವಾಗ್ಲೂ ಒಬ್ಬ ವ್ಯಕ್ತಿ ಜೊತೆ ಮಾತ್ರ ಸೀಮಿತ ಆಗಿದ್ದಾರೆ, ಯಾವಾಗ್ಲೂ ಒಂದೇ ಕಡೆ ಇರ್ತಾರೆ ಅಂತ ನಾಮಿನೇಟ್ ಮಾಡ್ತಾರೆ. ಹೀಗಾಗಿ ರಜತ್ ಹಾಗೂ ಗಿಲ್ಲಿಯನ್ನು ಸ್ವಿಮ್ಮಿಂಗ್ ಪೂಲ್ಗೆ ತಳ್ಳಿದ್ದಾರೆ. ಇದರಿಂದಲೇ ಮನೆಯಲ್ಲಿ ಹೊಡೆದಾಡಿಕೊಳ್ಳುವಷ್ಟರ ಮಟ್ಟಿಗೆ ಜಗಳ ಆಗಿದೆ. ಎಸ್, ಬಿಗ್ ಬಾಸ್ ಮನೆಯಲ್ಲಿ ನಾಮಿನೇಷನ್ ಅಂತ ಬಂದಾಗ ಸ್ಪರ್ಧಿಗಳು ಕೊಡುವ ಕಾರಣಕ್ಕೆ ಜಗಳ ಆಗುತ್ತೆ. ಈಗ ಇದೇ ವಿಚಾರಕ್ಕೆ ರಜತ್ ಹಾಗೂ druvanth ಮಧ್ಯೆ ಗಲಾಟೆ ಆಗಿದೆ. ಇದರ ಕಿಡಿ ಹೊತ್ತಿರೋದು ಕಾವ್ಯ ಮಾತಿನಿಂದ. ಕಾವ್ಯ ಅವರು ಕೊಟ್ಟಿರುವಂತ ಕಾರಣ ಏನಪ್ಪಾ ಅಂದ್ರೆ, ಕಾವ್ಯ ಅವರು gillinata ಒಂದೇ ಕಡೆ ಸೀಮಿತ ಆಗಿದ್ದಾರೆ, ಬರೀ ಕಾಮಿಡಿ ಮಾಡೋದ್ ಬಿಟ್ಟು ಬೇರೆ ಏನೂ ಮಾಡ್ತಿಲ್ಲ ಅಂತ ಕಾರಣ ನೀಡಿದ್ದಾರೆ. ಇದು ರಜತ್ ಪಿತ್ತವನ್ನ ನೆತ್ತಿಗೇರಿಸಿದೆ. ಈ ಕಾರಣ ನೋಡಿ ರಜತ್ ಅವರು ಕೆಂಡಾಮಂಡಲವಾಗಿದ್ದಾರೆ. ಇದಾದ ನಂತರ ಜಗಳ ಶುರುವಾಗಿದೆ. ಈ ಮನೆಯಲ್ಲಿ ತಮಾಷೆ ಮಾಡಬಾರ್ದ, ಸ್ಪರ್ಧಿಗಳಿಗೆ ತಲೆ ಕೆಟ್ಟೋಗಿದೆಯಾ ಅಂತ ರಜತ್ ಅವರು ಹೇಳಿದ್ದಾರೆ. ಆಗ druvanth ಅವರು ಏನು ಏಕವಚನದಲ್ಲಿ ಮಾತನಾಡುತ್ತಾರೆ ಅಂತ ಹೇಳಿದ್ದಾರೆ. ಆಗ ರಜತ್ ಅವರು druvanth ಮೇಲೆ ಕೂಗಾಡಿದ್ದಾರೆ. ಅದಕ್ಕೆ druvanth ಅವರು ಹೇಳ್ತಾರೆ, ನನ್ನನ್ನ ಗಿಲ್ಲಿ ಅಂತ ಅಂದ್ಕೊಂಡಿದ್ದೀಯಾ, ಬಾರೋ ಇದೆಲ್ಲ ನಿನ್ನ ಸೀಸನ್ ನಲ್ಲಿ ಇಟ್ಕೋ ಅಂತ ಹೇಳ್ತಾರೆ. ಆಗ ರಜತ್ ಅವರು ಕೊಟ್ರೆ ಎರಡು ಹಾಗೆ ಬಿದ್ದೋಗ್ತೀಯಾ ಅಂತ ಹೇಳ್ತಾರೆ. ಆಮೇಲೆ ಇವರಿಬ್ರು ಹೊಡೆದಾಡಿಕೊಳ್ಳೋದಕ್ಕೆ ಮುಂದಾಗ್ತಾರೆ. ಆದ್ರೆ ಮನೆಯವರೆಲ್ಲ ಸೇರಿಕೊಂಡು druvanth ಹಾಗೂ ರಜತ್ ಅವರು ಹೊಡೆದಾಡಿಕೊಳ್ಳದೆ ಮಾತಿನಲ್ಲಿ ಬಗೆಹರಿಸಿಕೊಳ್ಳುವಂತೆ ಮಾಡಿದ್ದಾರೆ. ಆಮೇಲೆ ಏನಾಗಿದೆ ಎಂದು ಕಾದು ನೋಡಬೇಕಿದೆ. ಇದೀಗ ಬೆಸ್ಟ್ ಫ್ರೆಂಡ್ ಆಗಿದ್ದ ಗಿಲ್ಲಿ ನಟನನ್ನೇ ಕಾವ್ಯ ನಾಮಿನೇಟ್ ಮಾಡಿರೋದ್ರಿಂದ ವೀಕ್ಷಕರು ಬೇಸರವನ್ನ ವ್ಯಕ್ತಪಡಿಸುತ್ತಿದ್ದಾರೆ. ಗಿಲ್ಲಿ ನಿನ್ನನ್ನು ಫೈನಲ್ಗೆ ಕರ್ಕೊಂಡು ಹೋಗ್ಬೇಕು ಅಂತ ಇದ್ದಾನೆ, ಆದ್ರೆ ನೀನು ಅವನನ್ನು ಮನೆಗೆ ಕಳಿಸಬೇಕು ಅಂತ ಇದ್ದೀಯಲ್ಲ ಕಾವ್ಯ, ಇದು ಎಷ್ಟು ಸರಿ ಅಂತ ಕಮೆಂಟ್ ಮಾಡ್ತಿದ್ದಾರೆ. ನಾ ಕಂಡ ಕಾವ್ಯ ಪುಸ್ತಕದಲ್ಲಿ ಕಾವ್ಯಗಿಂತ ಗಿಲ್ಲಿನೇ ಜಾಸ್ತಿ ಇದ್ದಾನೆ. ಇನ್ನು ಬಿಗ್ ಬಾಸ್ ಮನೆಯಲ್ಲಿ ಕುಚಿಕು ಅಂತಿದ್ದ ರಘು ಹಾಗೂ ಗಿಲ್ಲಿ ಈಗ ದೂರವಾಗಿದ್ದಾರೆ. ರಘು ಅವರಿಗೆ ಗಿಲ್ಲಿಯ ಮಾತುಗಳು ಇಷ್ಟ ಆಗುತ್ತಿಲ್ಲ. ಆಗಾಗ ರಘು ಅವರು ಕಿಚನ್ ರೂಮ್ಗೆ ಮಾತ್ರ ಸೀಮಿತ ಅಂತ ಗಿಲ್ಲಿ ಹೇಳುವ ಮಾತು ಅವರಿಗೆ ನೋವು ತರಿಸಿದೆ. ಇದೇ ವೇಳೆ ಗಿಲ್ಲಿಯ ಹಿಂದೆಯೇ ಗಿಲ್ಲಿ ಬಗ್ಗೆ ಆಪ್ತ ಗೆಳೆಯರು ಕೂಡ ಮಾತನಾಡಿದ್ದಾರೆ. ಕಾವ್ಯ ಕೂಡ ಗಿಲ್ಲಿ ಬಗ್ಗೆ ಮಾತನಾಡಿದ್ದಾರೆ. ಸದ್ಯಕ್ಕೆ ಈ ವಿಲ್ಲನ್ ಟಾಸ್ಕ್ ನಲ್ಲಿ ಯಾರ ಯಾರ ನಡುವೆ ಮತ್ತೆ ಏನೇನ್ ಜಗಳ ಆಗುತ್ತೋ, ಇಲ್ಲ gillinata ಎಷ್ಟು ಫನ್ ಮಾಡ್ತಾರೆ ಅಂತ ಕಾದು ನೋಡಬೇಕಿದೆ. ನೋಡಿದ್ರಲ್ಲ ವೀಕ್ಷಕರೇ, ಕಾವ್ಯ ಅವರು gillinata ಒಂದೇ ಕಡೆ ಸೀಮಿತ ಆಗಿದ್ದಾರೆ, ಬರೀ ಕಾಮಿಡಿ ಮಾಡೋದ್ ಬಿಟ್ಟು ಬೇರೆ ಏನೂ ಮಾಡ್ತಿಲ್ಲ ಅಂತ ಹೇಳಿದ್ದನ್ನ ಯಾರೆಲ್ಲ ಒಪ್ತೀರಾ, ಇಲ್ಲ ಯಾರೆಲ್ಲ ಒಪ್ಪಲ್ಲ? ನಿಮ್ಮ ಅಭಿಪ್ರಾಯವನ್ನ ನೀವು ಕೂಡ ಕಮೆಂಟ್ ಮೂಲಕ ತಿಳಿಸಬಹುದು.